ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ವೆಜಿಟೇಬಲ್ ಕುರ್ಮಾ ಮಾಡಿ ತೋರ್ಸದೇನಿ. ನಾರ್ಮಲಿ ನಾವು ಹೊರಗಡೆ ಹೋಟೆಲ್ಗಳಲ್ಲೆಲ್ಲ ಹೋಗಿ ತಿಂತೇವಿ. ಇದನ್ನ ಸುಲಭವಾಗಿ ಮನೆಯಲ್ಲಿ ಮಾಡ್ಕೋಬಹುದು ಮತ್ತ ಹೋಟೆಲ್ಗಳಲ್ಲಿ ಸಿಗ್ತೈತಲ್ಲ ಅದೇ ತರ ಟೇಸ್ಟಿಯಾಗಿ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ.
ಕುರ್ಮಾ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಬೀನ್ಸ್ ಬೇಕು, ಕ್ಯಾರೆಟ್ ಬೇಕು, ಗೋಬಿ ನಾನು ಬಿಸಿ ನೀರಾಗ ಹಾಕಿ ಕ್ಲೀನ್ ಮಾಡಿ ತೆಗೆದಿಟ್ಕೊಂಡೇನು. ಸಿಮ್ಲಾ ಮಿರ್ಚಿ, ಹಸಿ ಬಟಾಣಿ, ಈರುಳ್ಳಿ, ಆಲೂಗಡ್ಡೆ, ಒಂದ್ ಟೊಮೆಟೊ, ಎಣ್ಣೆ, ಜೀರಿಗೆ, ಖಾರದ ಪುಡಿ, ಗರಂ ಮಸಾಲ ಒಂದ್ ಸ್ವಲ್ಪ, ಉಪ್ಪ, ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ. ಇಲ್ಲಿ ಒಂದ್ ಸ್ವಲ್ಪ ನಾನು ಕಾಯಿ ತುರಿ ತಗೊಂಡೇನ್ ಪೇಸ್ಟ್ ಮಾಡಾಕ. ನೀವು ಬೇಕಂದ್ರ ಕಾಜು ಮತ್ತು ಗಸಗಸೆ ಹಾಕಿ ಬಿ ಮಾಡ್ಕೋಬಹುದು. ಕಡಾಯಿ ಕಾಯಕಿಟ್ಟಿದೇನು, ಎಣ್ಣೆ ಹಾಕೋತಾನು. ಎಣ್ಣೆ ಒಂದ್ ಸ್ವಲ್ಪ ಇದಕ್ಕೆ ಜಾಸ್ತಿ ಬೇಕು. ಎಣ್ಣೆ ಕಾದ ಬಳಿಕ ಜೀರಿಗೆ ಹಾಕೋತಾನು. ಈಗ ಈರುಳ್ಳಿ ಹಾಕೋತಾನು. ನಾ ಇಲ್ಲಿ ಒಂದ್ ಈರುಳ್ಳಿ ಹಾಕೊಳ್ಳೋದೇನು, ನೀವು ಹೆಚ್ಚ ಕಡಿಮೆ ಹಾಕೋಬಹುದು. ಇವ್ ಈರುಳ್ಳಿ ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಐತ್ಲ, ಅದನ್ನ ಹಾಕೋತೇನೆ ನಾನ. ಇದನ್ನ ಹಾಕೊಂಡ ಒಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವ. ಈಗ ಒಂದ್ ಸ್ವಲ್ಪ ಫ್ರೈ ಆಗೈತಿ. ಈಗ ವೆಜಿಟೇಬಲ್ ಎಲ್ಲಾ ಹಾಕೋತೇನೆ ನಾನ. ನಾ ಇಲ್ಲಿ ಎಣ್ಣೆ ಹಾಕಿ ಮಾಡ್ಕೊಳ್ಳೋದೇನು, ನೀವು ಬೇಕಂದ್ರ ತುಪ್ಪ ಬಿ ಹಾಕೋಬಹುದು. ಶಿಮ್ಲಾ ಮಿರ್ಚ್ ಬಿಟ್ಟ ಎಲ್ಲಾ ವೆಜಿಟೇಬಲ್ ಇಲ್ಲಿ ಹಾಕೋಬೇಕು ನಾವೀಗ. ಹಸಿ ಬಟಾಣಿ, ಆಲೂಗಡ್ಡೆ ಎಲ್ಲ ಹಾಕಿ ಚಲೋದಂಗ್ ತಿರುಗಾಡ್ಕೋಬೇಕು. ವೆಜಿಟೇಬಲ್ ನಿಮಗೆ ಯಾವ್ದು ಪಸಂದ್ ಐತ್ಲ ಅದನ್ನ ಹಾಕಿ ಮಾಡ್ಕೋಬಹುದು, ಇದ ಅದ ಅಂತ ಇಲ್ಲ. ಇದನ್ನ ಹಾಕಿ ಚಲೋದಂಗ ತಿರುಗಾಡಿ ಒಂದ್ 5 ನಿಮಿಷ ನಾವ್ ಇದನ್ನ ಸಣ್ಣ ಉರಿದಾಗ ಬೇಯಿಸ್ಕೋಬೇಕು. ನಾನು ಉಪ್ಪು ಹಾಕೊಳ್ಳೋದೇನೆ ಇಲ್ಲಿ. ಉಪ್ಪು ಹಾಕೊಳ್ಳೋದ್ರಿಂದ ಅದ್ ನೀರ್ ಬಿಡ್ತೈತಿ, ವೆಜಿಟೇಬಲ್ ಚಲೋದಂಗ ಫ್ರೈ ಆಗ್ತಾವು. ನೀವು ಬೇಕಂದ್ರೆ ಇದನ್ನ ಕುಕ್ಕರ್ದಾಗ ಬಿ ಮಾಡ್ಕೋಬಹುದು. ಕುಕ್ಕರ್ದಾಗ ಮಾಡಿದ್ರೆ ಜಲ್ದಿ ಬಿ ಆಗ್ತೈತಿ. ಈಗ ಇದನ್ನ ನಾನು ಮುಚ್ಚಿ ಒಂದ್ 5 ನಿಮಿಷ ಬಿಡ್ತೇನು. ವೆಜಿಟೇಬಲ್ ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಈಗ ಇಲ್ಲಿ ನಾನು ಸಿಮ್ಲಾ ಮಿರ್ಚಿ ಹಾಕೋತೇನು. ಸಿಮ್ಲಾ ಮಿರ್ಚಿ ಜಲ್ದಿ ಕುಕ್ ಆಗ್ತಾವು, ಅದಕ್ಕಾಗಿ ಒಂದ್ ಸ್ವಲ್ಪ ಬಿಟ್ಟು ಹಾಕೋಬೇಕು. ಒಂದ್ ಟೊಮೆಟೊ ಹಾಕೋತೇನೆ ನಾನು. ಟೊಮೆಟೊ ಜಾಸ್ತಿ ಹಾಕೊಳಕ್ ಹೋಗ್ಬ್ಯಾಡ್ರಿ.
ಎಲ್ಲ ಹಾಕಿ ಚಲೋದಂಗ್ ತಿರ್ವ್ಯಾಡ್ರಿ. ಅರ್ಶಿನ ಪುಡಿ ಒಂದ್ ಸ್ವಲ್ಪ, ಖಾರದ ಪುಡಿ, ಖಾರ ನಿಮಗೆ ಎಷ್ಟ್ ಬೇಕು ನೋಡಿ ಹಾಕೋರಿ. ಒಂದ್ ಸ್ವಲ್ಪ ಗರಂ ಮಸಾಲ, ಇದನ್ನೆಲ್ಲ ಹಾಕಿ ಚಲೋದಂಗ್ ತಿರ್ವ್ಯಾಡ್ರಿ. ಇದೆಲ್ಲ ಮಿಕ್ಸ್ ಆದ ಬಳಿಕ ಒಂದ್ ಅರ್ಧ ಕಪ್ ಆಗುವಷ್ಟ ನೀರ್ ಹಾಕೋತೇನೆ ನಾನ. ಯಾಕಂದ್ರ ಮಸಾಲೆ ಅದು ಹಾಕಿರ್ತೇವಲ್ಲ, ಎಲ್ಲಾ ಚಲೋದಂಗ್ ಕೂಡ್ಲಿ ಅಂದ. ಹೆಚ್ಚ ಹಾಕೋಬ್ಯಾಡ್ರಿ, ಒಂದ್ ಅರ್ಧ ಕಪ್ ಹಾಕೋರಿ. ಇದನ್ ತಿರ್ವ್ಯಾಡ್ ಕಶಿಂದ ಮುಚ್ಚಿಡ್ತೇನೆ ನಾನ. ಇನ್ನೊಂದ್ 5 ನಿಮಿಷ ಬೇಯಿಸ್ಕೋಬೇಕ್ ನಾವ. ಇದ್ ಕುದಿಯಾದೈತಿ. ಇದ್ ಕುದಿಯತಕ ನಾನ ಈ ಕೊಬ್ಬರಿ ತಗೊಂಡಿದ್ದಿಲ್ಲ, ಇದನ್ ಸಣ್ಣ ಮಾಡ್ಕೋತೇನು. ಕೊಬ್ಬರಿ ಹಾಕೋತೇನೆ ಮಿಕ್ಸಿ ಜಾರ್ದಾಗ. ಇದನ್ ಮೊದಲ್ ನಾವ್ ಕೊಬ್ಬರಿ ಅಷ್ಟ ಸಣ್ಣ ಮಾಡ್ಕೋಬೇಕು. ಒಂದ್ ಸ್ವಲ್ಪ ಸಣ್ಣ ಆದ ಬಳಿಕ ಆಮ್ಯಾಗ ಒಂದ್ ಸ್ವಲ್ಪ ನೀರ್ ಹಾಕಿ ಮಾಡ್ಕೋಬೇಕು. ಪೂರಾ ಪೇಸ್ಟ್ ಆಗ್ಬೇಕಿದ. ಇದೊಂದ್ ಸ್ವಲ್ಪ ಸಣ್ಣ ಮಾಡ್ಕೊಂಡೆ ನಾನ. ಈಗ ಇಲ್ಲಿ ಒಂದ್ ಸ್ವಲ್ಪ ನೀರ್ ಹಾಕೋತೇನು. ಇದು ಪೂರಾ ಪೇಸ್ಟ್ ಆಗ್ಬೇಕ್ ನಮಗ. ನೀವು ಬೇಕಂದ್ರ ಕಾಜು ಮತ್ತ ಇದು ಗಸಗಸೆ ಬಿ ಹಾಕಬಹುದು. ಅದನ್ನ ಹಾಕಿದ್ರೆ ರಿಚ್ನೆಸ್ ಹೆಚ್ಚ ಬರ್ತೈತಿ ಒಂದ್ ಸ್ವಲ್ಪ. ಈಗ ನಮ್ಮ ವೆಜಿಟೇಬಲ್ ಆಲ್ಮೋಸ್ಟ್ ಕುಕ್ ಆಗೈತಿ. ಈಗ ಇದನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಕಾಯಿ ತುರಿ, ಅದನ್ನ ಹಾಕೋತೇನು. ಪೇಸ್ಟ್ ನಿಮಗ್ ಗ್ರೇವಿ ಹೆಚ್ಚ ಬೇಕಾದ್ರೆ ಹೆಚ್ಚ ಹಾಕೋಬಹುದು, ಇಲ್ಲಾಂದ್ರೆ ಒಂದ್ ಸ್ವಲ್ಪ ಹಾಕಿ ಬಿ ಮಾಡ್ಕೋಬಹುದು. ಇದನ್ನ ಹಾಕಿ ಚಲೋದಂಗ್ ತಿರ್ವ್ಯಾಡ್ರಿ ಒಮ್ಮಿ. ಇದನ್ನ ಎಲ್ಲಾ ಚಲೋದಂಗ್ ತಿರ್ವ್ಯಾಡಿದೆ ನಾನ. ಈಗ ಇನ್ನೊಂದ್ 2 ನಿಮಿಷ ಕುದಿಸ್ಕೋಬೇಕು ನಾವ. ವೆಜಿಟೇಬಲ್ ನಿಮಗೆ ಎಷ್ಟ್ ಕುಕ್ ಬೇಕಷ್ಟ್ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಕ್ರಂಚಿ ಬೇಕಂದ್ರ ಜಲ್ದಿ ಬಿ ತಕ್ಕೋಬಹುದು. ಈಗ ಮಸಾಲೆ ಹಾಕಿ 2 ನಿಮಿಷ ಕುದಿಸ್ಕೊಂಡೆ ನಾನ. ಈಗ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕೋದನು. ನೀವು ಬೇಕಂದ್ರೆ ಇಲ್ಲಿ ಕಸೂರಿ ಮೆಥಿ ಬಿ ಹಾಕೋಬಹುದು. ಇದನ್ನ ಹಾಕಿ ಒಂದ್ ಚಲೋದಂಗ್ ತಿರ್ವ್ಯಾಡ್ಕೋರಿ. ಇದೀಗ ರೆಡಿ ಆಗೈತಿ. ತಕ್ಕೋತೇನೆ ನಾ ಒಂದ್ ಬೌಲ್ದಾಗ. ಇದು ರೊಟ್ಟಿ ಜೋಡಿ, ಚಪಾತಿ ಜೋಡಿ, ರುಮಾಲಿ ರೊಟ್ಟಿ ಜೋಡಿ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬಹುದು. ಮತ್ತ್ ವೆಜಿಟೇಬಲ್ ಬಿ ಎಲ್ಲಾ ಮನೆಯಲ್ಲಿ ಇರ್ತಾವು, ಸುಲಭವಾಗಿ ಮಾಡ್ಕೋಬಹುದು.
ನಿಮಗ್ ಗ್ರೇವಿ ಬೇಕನ್ನಿಸ್ತಂದ್ರೆ ಇನ್ನೊಂದ್ ಸ್ವಲ್ಪ ಪೇಸ್ಟ್ ಮಾಡ್ಕೋತೇವಲ್ಲ, ಅದನ್ನ ಇನ್ನೊಂದ್ ಸ್ವಲ್ಪ ಮಾಡಿ ಹಾಕೋರಿ.
ನೋಡಿದ್ರಲ್ಲ ವೆಜಿಟೇಬಲ್ ಕುರ್ಮಾ ಮನೆಯಲ್ಲಿ ಅಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ಇದನ್ನ ರೋಟಿ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ನಾನ್ ಜೊತೆ ಎಲ್ಲತ್ರ ಜೊತೆನೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.